ದಿವ್ಯ ಚೇತನಗಳನ್ನು ಕಂಡ ಭವ್ಯ ಭೂಮಿ ಭಾರತ. ಅದ್ವೈತ ತತ್ವದಲ್ಲಿ ಭಗವಂತ ನಿನ್ನೊಳಗೆ ಎಂದು ತೋರಿಸಿಕೊಟ್ಟವರು ಶಂಕರಾಚಾರ್ಯರು. ಪ್ರಾದೇಶಿಕತೆ, ಭಾಷೆ, ಬಣ್ಣ ಇತ್ಯಾದಿ ವಿಭಜನೆಯ ಸಮಯದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಜನನವಾಗಿ ದಿವ್ಯ ಚೇತನರಂತೆ ಜನರಿಗೆ ಬದುಕುವ ನಿಜವಾದ ಹಾದಿ ತೋರಿಸಿದವರು. ಅಂತಹ ಶ್ರೇಷ್ಠ ವ್ಯಕ್ತಿಯ ಆದರ್ಶಗಳೊಂದಿಗೆ ಮುನ್ನಡೆತಾ ಇರುವ ಕೊಲ್ಯ ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಂಘದ ಕಾರ್ಯ ಎಲ್ಲರಿಗೂ ಮಾದರಿ ಎಂದು ಕೆಎಸ್ಆರ್ಟಿಸಿ ಮಂಗಳೂರು ವಿಭಾಗೀಯ ನಿಯಂತ್ರಣಾಧಿಕಾರಿ ರಾಜೇಶ್ ಶೆಟ್ಟಿ ಹೇಳಿದರು. ಅವರು ಕೊಲ್ಯದ ಬ್ರಹ್ಮಶ್ರೀ ನಾರಾಯಣಗುರು ಧ್ಯಾನ ಮಂದಿರದಲ್ಲಿ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ರಿಜಿಸ್ಟರ್ಡ್, ಬಿಲ್ಲವ ಸೇವಾ ಸಮಾಜ ರಿಜಿಸ್ಟರ್ಡ್ ಕೊಲ್ಯ, ಸೋಮೇಶ್ವರ ಬ್ರಹ್ಮಶ್ರೀ ನಾರಾಯಣಗುರು ಮಹಿಳಾ ಸಂಘ ಹಾಗೂ ಯುವ ವಾಹಿನಿ ರಿಜಿಸ್ಟರ್ಡ್ ಕೊಲ್ಯ ಘಟಕದ ಆಶ್ರಯದಲ್ಲಿ ಕೊಲ್ಯ ಬ್ರಹ್ಮಶ್ರೀ ನಾರಾಯಣಗುರು ಸಭಾಂಗಣದಲ್ಲಿ ಜರುಗಿದ ಬ್ರಹ್ಮಶ್ರೀ ನಾರಾಯಣಗುರು ಅವರ ನೂರ ಎಪ್ಪತ್ತ ಒಂದನೇ ಜನ್ಮ ಜಯಂತಿ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು.
ಈ ಪ್ರಪಂಚದಲ್ಲಿ ಸನಾತನ ಧರ್ಮಕ್ಕೆ ಯಾವಾಗ ಒಂದು ಚ್ಯುತಿ ಬರಲಿಕ್ಕೆ ಅಥವಾ ಕುಂದು ಬರಲಿಕ್ಕೆ ಒಂದು ಕಾಲಘಟ್ಟ ನಿರ್ಮಾಣ ಆಗುತ್ತೋ ಅಂತಹ ಸಂದರ್ಭದಲ್ಲಿ ಒಂದು ಭಗವಂತನ ಚೇತನ ಈ ಭೂಮಿಗೆ ಬರುತ್ತೆ. ಅಂತಹ ಹಲವಾರು ಮಹಾನ್ ಚೇತನಗಳನ್ನು ಕಂಡ ಪುಣ್ಯಭೂಮಿ ಭಾರತ. ಬೌದ್ಧ ಧರ್ಮದ ಏನು ಆ ಧರ್ಮ ಸ್ಪ್ರೆಡ್ ಆಗುತ್ತಾ ಆಗುತ್ತಾ ಇಡೀ ಭಾರತ, ಚೀನಾ, ಜಪಾನ್ ಈ ದೇಶಗಳಿಗೆ ಈ ಪಸರಿಸುತ್ತಾ ಹೋದಂಥ ಸಂದರ್ಭದಲ್ಲಿ ಮೂಲ ಸನಾತನದ ಯಾವ ಒಂದು ಆ ತಿರುಳಿದೆ, ಆ ಅರ್ಥ ಏನಿದೆ, ಭಗವಂತನ ಚಿಂತನೆ ಏನಿದೆ, ಸಾಕಾರ ರೂಪದಿಂದ ನಿರಾಕಾರಕ್ಕೆ ಭಗವಂತನನ್ನು ನಾವು ಯಾವ ರೀತಿ ಅವರ ಬಗ್ಗೆ ಚಿಂತಿಸಬಹುದು, ಆ ಭಗವಂತನನ್ನು ನನ್ನಲ್ಲೇ ಹೇಗೆ ಕಾಣಬಹುದು ಅಂತಹುದನ್ನು ತೋರಿಸಲಿಕ್ಕೆ ನನ್ನ ಪರಮ ಗುರುಗಳಾದ ಶಂಕರಾಚಾರ್ಯರ ಜನನ ಆಯಿತು. ಅದ್ವೈತ ಫಿಲಾಸಫಿ ಹಿಂದೂ ಧರ್ಮದಲ್ಲಿ ನಾವು ಮೂರು ಬೃಹತ್ ಫಿಲಾಸಫಿಗಳನ್ನು ನೋಡ್ತೀವಿ. ಯಾವಂತೇಳಿದರೆ ಅದ್ವೈತ, ದ್ವೈತ ಮತ್ತು ವಿಶಿಷ್ಟ ಅದ್ವೈತ ಅಂತೇಳಿ. ಆ ಅದ್ವೈತ ಫಿಲಾಸಫಿಯಲ್ಲಿ ಭಗವಂತನನ್ನು ನಿನ್ನಲ್ಲೇ ಕಾಣು, ಅದು ಹೇಗೆ ಸಾಧ್ಯ ಅನ್ನೋದನ್ನು ತೋರಿಸಿಕೊಟ್ಟವರು ಶಂಕರಾಚಾರ್ಯರು. ಅದರ ನಂತರ ಕೇರಳ ರಾಜ್ಯದಲ್ಲಿ ಏನು ಜಾತಿ, ಧರ್ಮ, ಆಮೇಲೆ ಕುಲ, ಮತ ಅಂತೇಳಿ ವಿಂಗಡಣೆಗಳಾಗ್ತಾ ಹೋಯಿತು. ಅಂತಹ ಸಂದರ್ಭದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಜನರಿಗೆ ಅರ್ಥ ಆಗಲಿಕ್ಕೂ ಕಷ್ಟ ಆಗುವಂಥ ಒಂದು ಪರಿಸ್ಥಿತಿಯಲ್ಲಿ ಮನುಷ್ಯ ಭೂಮಿಗೆ ಬಂದ ಮೇಲೆ ಎಲ್ಲರಿಗೂ ಇರುವಂತಹ ಮೂಳೆ, ಮಾಂಸ, ರಕ್ತವನ್ನು ಎಲ್ಲ ಮನುಷ್ಯರು ಹೊಂದಿರುವಾಗ ಅದರಲ್ಲೂ ಕೂಡ ಬಣ್ಣದ ಮೇಲೆ ವಿಂಗಡಣೆ, ಕಪ್ಪು ಬಿಳಿ ಅಂತೇಳಿ.
ಜಾತಿಯ ಮೇಲೆ ವಿಂಗಡಣೆ, ಪ್ರಾದೇಶಿಕ ವಿಂಗಡಣೆ, ಪರಿಸರದ ಮೇಲೆ ವಿಂಗಡಣೆ, ದೇಶದ ಮೇಲೆ ವಿಂಗಡಣೆ, ಈ ಥರದ ವಿಂಗಡಣೆಗಳನ್ನು ಅವನೇ ಸೃಷ್ಟಿ ಮಾಡ್ತಾನೆ. ಅಂತಹ ಒಂದು ಸಂದಿಗ್ಧವಾದಂಥ ಪರಿಸ್ಥಿತಿಯಲ್ಲಿ ಕೇರಳದಲ್ಲಿ ಶ್ರೀ ನಾರಾಯಣ ಗುರುಗಳ ಜನನ ಆಗುತ್ತೆ. ಸಾವಿರದ ಎಂಟುನೂರ ಐವತ್ನಾಲ್ಕು ಚೆಂಬತ್ತಿಲ್ ಅನ್ನುವಂಥ ಗ್ರಾಮ. ಅಂತಹ ಒಂದು ಪರಿಸರದಲ್ಲಿ ಹುಟ್ಟಿದ ನಂತರ ಗುರುಗಳಿಗೆ ಇದನ್ನು ಯಾವ ರೀತಿ ನಿಭಾಯಿಸುವುದು ಅಂತೇಳಿ ತುಂಬ ಒಂದು ಆ ಕ್ಲಿಷ್ಟವಾದಂಥ ಪ್ರಶ್ನಾರ್ಥಕ ಚಿಹ್ನೆ ಬರುತ್ತೆ, ಏನು ಮಾಡಬೇಕು ಇದಕ್ಕೆ ಅಂತೇಳಿ. ಸಾಕಷ್ಟು ಅವರು ಇದರ ಬಗ್ಗೆ ಅಧ್ಯಯನ ಮಾಡ್ತಾರೆ, ವೇದಾಂತಗಳನ್ನು, ಶಾಸ್ತ್ರಗಳನ್ನು ಕಲಿತಾರೆ. ಯಾರೂ ಕೂಡ ಭಗವಂತನನ್ನು ಪೂಜೆ ಮಾಡಲಿಕ್ಕೆ ಅರ್ಹರಿದ್ದಾರೆ, ಆದರೆ ಅವರಿಗೆ ಮಾಡುವಂಥ ವಿಧಿವಿಧಾನಗಳು, ಆ ಫ್ರೀಕ್ವೆನ್ಸಿ ಏನಿದೆ ಆ ಫ್ರೀಕ್ವೆನ್ಸಿಯನ್ನು ಒಟ್ಟುಗೂಡಿಸಿ ಒಂದು ಆ ಚೈತನ್ಯವನ್ನು ಒಂದು ಮೂರ್ತಿಯಲ್ಲಿ ಅಥವಾ ಒಂದು ಯಾವುದಾದ್ರೂ ಒಂದು ಇದರಲ್ಲಿ ಅದು ಸ್ಥಾಪಿಸಿ ಅಲ್ಲಿಂದ ಭಗವಂತನನ್ನು ಕಂಡು ಮುಂದೆ ಭಗವಂತನನ್ನು ನನ್ನೊಳಗೆ ಕಾಣುವುದೇ ನಮ್ಮ ಮೂಲ ಧ್ಯೇಯ. ಅದನ್ನು ಪ್ರತಿಪಾದಿಸ್ತಾರೆ. ಜಾತಿ, ಮತ, ಧರ್ಮ ಅನ್ನುವಂಥದ್ದು ಯಾವುದು ಇಲ್ಲ, ದೇವರು ಒಂದೇ ಅಂತೇಳಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ Thokkottu Sahyadri cooperative society limited ಅಧ್ಯಕ್ಷರಾದ ಕೆಟಿ ಸುವರ್ಣ ಮಾತನಾಡಿ, ಬ್ರಹ್ಮಶ್ರೀ ಸಮಾಜಕ್ಕೆ ಮಾದರಿಯಾದ ಸಂದೇಶಗಳನ್ನು ಸಾರಿದರು. ಸಂದೇಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಯುವ ಸಮುದಾಯ ಉತ್ತಮ ಸನ್ನಡತೆಯೊಂದಿಗೆ ಜೀವನ ನಡೆಸುವವರಾಗಿರಿ ಎಂದರು.
ಇನಿ ನಾರಾಯಣಗುರು ಒಂಜೇ ಜಾತಿ, ಒಂಜೇ ಮತ, ಒಂಜೇ ದೇ ಒಂದೇ ದೇವರ ಪನ್ಪುಣ ಆ ಒಂಜಿ ನೆಟ್ಟು ಇನಿ ನಮ್ಮ ವೇದಿಕೆಡೆ ಮಾತ ಸಮಾಜನು ಆರು ನಾರಾಯಣ ಗುರುಗಳು ಯಾನ್ ಒಂಜಿ ಜಾತಿಗೆ ಸೇಮ ಸೀಮಿತ ತಂದು ಪಂತಜೇರು ಆರು ಯಾನ ಮಾತಾ ಮಾತಾ ಜಾತಿಗಳ ಆರು ಗುರುಕುಲಾದಿತ್ತನಾರು. ಅಂಚಾದ ಐಕೊಂಜಿ ಆದರ್ಶ ವೇದಿಕೆ ಅದು ಇನಿ ವೇದಿಕೆ ಅದು ಇನಿ ಉಂಡು ಪಣಿಯರ ಬಾರಿ ಸಂತೋಷ ಒಂದು. ಅಂಚನೆ ಆರ್ನ ಆ ಒಂಜಿ ಪಾಲನೆ ಪಂಡ ಜೋಕ್ಲೆಗೆ ವಿದ್ಯಾಭ್ಯಾಸ ಕಲ್ಪೋಡು, ಏರಿಗೆ ವಿದ್ಯೆ ಕಲ್ಪೆರ ತಾಕತಿಜ್ಜ ಅಗಲಿಗೆ ಸಹಾಯ ಮಲ್ಪೋಡು ಪನ್ಪುಣ ಆ ದಿಷ್ಟಿಡ್ ಇನಿ ಆ ಪಣ್ ಲೆಕೊಣಿ ಕೊಲ್ಯ ಬಿಲ್ಲವ ಸಂಘ ಇನಿ ಬೇತೆ ಬೇತೆ ವಿದ್ಯಾಭ್ಯಾಸದ ವಾರ್ಡ್ ಎಜುಕೇಷನ್ಗೆ ಸಹಾಯ ಮಲ್ತೊಂದು ಇಪ್ಪು ಬಾರಿ ಎಡ್ಡೆ ವಿಷಯ ಮಲ್ತೊಂದು ಇಪ್ಪುಂಡು ಈ ಕೊಲ್ಯ ಬಿಲ್ಲವ ಸಂಘ. ಇನಿ ನಮ್ಮ ನಾರಾಯಣ ಗುರುಕುಲ ಆರು ಗುರು ಆ ಗುರು ಪೂಜೆದ ಲೆಕೊಣಿ ಬೊಕ್ಕೊಂಜನ ಪಣ್ಣು ಬಂಡ ಇನಿ ನಮ್ಮ ಸಮಾಜಡು ಅತ್ ವೇ ಸಮಾಜಡ ವಾಡು ನಮ್ಮ ಹಿರಿಯಕ್ಲೆಗ್ ಆ ಒಂಜಿ ರೆಸ್ಪೆಕ್ಟ್ ನಾವು ಕಮ್ಮಿ ಒಂದು ಬಂಡ ಇನಿ ಹಿರಿಯಕಲ್ನ ಕಾರ್ ಪತ್ತನ ವಾಡು ಅಗಲೆಗೆ ಒಂಜಿ ಎಡ್ಡೆ ಕಾರ್ಯಕ್ರಮ ದಿನಗ ಅಗಲ ಕಾರ್ ಕಾರ್ ಅಡ್ಡ ಬೂರುನ ಒಂಜಿ ಭಾರಿ ಕಷ್ಟದ ಬೆಲೆ ಆತನ ನೆಲಕ್ಕಿಂಚ ಒಂಜಿ ಪುಡಿ ಮುಟ್ಟುನ ಆ ಒಂಜಿ ಸಂಪ್ರದಾಯ ದಯಪಂಡ ಜೋಕ್ಲೆ ನಮ್ಮ ಕಲ್ಪಾದ ಕೊರ್ಪುಜ.
ಏರಾಯಿನೆ ಇಲ್ಲಲ್ಲ ಜೋಕುಲೆಗ್ ಅಕ್ಲ ಜೋಕುಲ ಹಿರಿಯಾಕಲ್ನ ಕಾರ್ ಬರ್ತದೆ ಅಕ್ಲೆ ಮನಸ್ಸಿಗೆ ಬೇಜಾ ಬೇಜಾರ ಒಂದು ಲೆಕ್ಕ ಪಾಲನೆ ಮಂತೇನ ಅಂಚಿನ ಅಕ್ಲ ವಾ ದೇವಸ್ಥಾನಲ ಪೋಡುಂದು ದಯಪಂಡ ಇಲ್ಲಲೇ ದೇವೇರುಳ್ಳೇರು.
ಕಾರ್ಯಕ್ರಮವನ್ನು ಗೋಕರ್ಣನಾಥ ಕ್ಷೇತ್ರ ಕುದ್ರೋಳಿಯ ಕ್ಷೇತ್ರಾಡಳಿತ ಮಂಡಳಿಯ ಅಧ್ಯಕ್ಷರಾದ ಜಯರಾಜ ಹೆಚ್ ಸೋಮಸುಂದರಮ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಗೋಕರ್ಣನಾಥ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಉಪಾಧ್ಯಕ್ಷ ಜಯರಾಮ ಇರ, ಲೆಕ್ಕ ಪರಿಶೋಧಕ ಸುನಿಲ್ ಅನ್ನಿ ಪೂಜಾರಿ, ಶ್ರೀ ಮೂಕಾಂಬಿಕಾ ದೇವಸ್ಥಾನ ಕೊಲ್ಯ ಅಧ್ಯಕ್ಷ ಮಧುಸೂದನ ಆಯರ್, ನಿವೃತ್ತ ಸೇನಾನಿ ಮತ್ತು ports and safety Pandeshwar manager Prabhakara, Govindadas college Surathkal ಗ್ರಂಥಪಾಲಕಿ doctor Sujata B Kanneerthota, Someshwara ಪುರಸಭೆ ಉಪಾಧ್ಯಕ್ಷ ರವಿಶಂಕರ್ ಹಾಗೂ ಭಾರತೀಯ ತೀಯಾ ಸಮಾಜ ಉಳ್ಳಾಲ ವಲಯದ ಅಧ್ಯಕ್ಷ ಜಯಂತ್ ಕೊಂಡಾನ ಉಪಸ್ಥಿತರಿದ್ದರು.
ನಾರಾಯಣ ಗುರುಕುಲ ಘೋಷವಾಕ್ಯ ಒಂದೇ ಕುಲ ಒಂದೇ ಮತ ಒಂಜಿ ಜಾತಿ ಪನ್ಲೆಕ್ಕನೆ ವಿದ್ಯೆಯಿಂದ ಸ್ವತಂತ್ರರಾಗಿರಿಂದ ಮಾತಿರಲ್ಲ ಆರ್ಲ ಒಂಜಿ ನೂತೈವ ವರ್ಷ ದುಂಬೆ ಪಂತೇರು. ನೂತೈವ ವರ್ಷದ ದುಂಬೆ ಅರೆಗೆ ವಿದ್ಯೆದ ಮಹತ್ವ ಅಪಗನೆ ಅರಿವು ಇತ್ತಂಡು ಅವನ ಸಮಾಜಕ್ಕೆ ಪಂತೇರು. ನಾರಾಯಣ ಗುರುನ ಆರಾಧನೆ ಎಂಕುಲು ಪೂಜೆ ಪುರಸ್ಕಾರ ಮಾತ್ರ ತಂದೆ ಆರ್ನ ಘೋಷವಾಕ್ಯ ಆರ್ನ ಸಂದೇಶನ ಆಚರಣೆ ಮಲ್ಪಲೆಕ್ಕ ಮಲ್ಪನಾಗಲ ಅರೇ ಗೌರವ ಜಪಾವಲಿ.
ಮಾನವೀಯತೆ ಮಲಗಿ ಮೂಢನಂಬಿಕೆ ಎದ್ದಿದ್ದ ಕಾಲದಲ್ಲಿ ಮಹಾನ್ ಮಾನವತಾವಾದಿಯಾಗಿ ಸಮಾಜದ ಕಣ್ಣರಳಿಸಿದವರು ದಾರ್ಶನಿಕರು ಬ್ರಹ್ಮಶ್ರೀ ನಾರಾಯಣ ಗುರುಗಳು. ವ್ಯಕ್ತಿ ಸತ್ತರೂ ಅವನು ಸಮಾಜಕ್ಕೆ ಸಾರಿದ ಸಾಮಾಜಿಕ ಮತ್ತು ಮಾನವೀಯ ಮೌಲ್ಯಗಳು ಎಂದಿಗೂ ಸಾಯಬಾರದು, ಅದೆಂದೆಂದೂ ಜೀವಂತ ಎಂದು ನಾರಾಯಣ ಗುರುಗಳ ಚಿಂತನೆಯನ್ನು ನೋಡಿ ಹೇಳಿರುವಂಥದ್ದು. ಅಸ್ಪೃಶ್ಯತೆ ಎಂಬ ರೋಗಕ್ಕೆ ಹೋಗಲಾಡಿಸಲು ನಾರಾಯಣ ಗುರುಗಳ ಪ್ರಯತ್ನ ಅವಿರತ. ಅದಕ್ಕಾಗಿ ಅವರು ಕಂಡುಕೊಂಡ ಮಾರ್ಗ ಧರ್ಮ. ರಾಜಕೀಯ ನಂಟಿನೊಂದಿಗೆ ಅರ್ಥಹೀನವಾಗಿರುವ ಒಂದು ಧರ್ಮ ಎಂಬ ಪದವನ್ನು ಅವರು ಅದನ್ನು ನೀಗಲಾಡಿಸಲು ಹೋರಾಡಿದವರು.
ಎಲ್ಲರೂ ಮಕ್ಕಳು ಮನೆಯಲ್ಲಿ ಹೇಗೆ ಇರ್ತಾರೆ ಅಂತ ಎಲ್ಲ ತಂದೆ ತಾಯಿಗೂ ಗೊತ್ತಿದೆ. ಆದರೆ ಎಲ್ಲರೂ ಮೊಬೈಲಿ ಬ್ಯುಸಿ ಇರ್ತಾರೆ. ನಮ್ಮ ಮೊಬೈಲ್ ನಮಗೋಸ್ಕರ ಮಾತ್ರ ನೀವು ಯೂಸ್ ಮಾಡಬೇಕಂತನಹ ಅನ್ ಯೂಸ್ ಮಾಡಲೇಬಾರದು. ಯಾಕೆಂದರೆ ಈಗಿನ ಕಾಲ ನಿಮಗೆಲ್ಲ ತಿಳಿದಿರುವ ವಿಷಯ. ಬಂಧುಗಳೇ, ನಾನು ಹತ್ತನೇ ಕ್ಲಾಸಿನಿಂದ ಎಲ್ಲ ಮಕ್ಕಳಿಗೊಂದು ಸೂಚನೆ ನೀಡ್ತೇನೆ. ಹತ್ತನೇ ಕ್ಲಾಸಿಂದಲೇ ವಿದ್ಯಾಭ್ಯಾಸವನ್ನು ಮಾಡಿ ಗೌರ್ಮೆಂಟ್ ಜಾಬನ್ನು ಒಂದು ಹುದ್ದೆಯನ್ನು ಸೇರಿರುವ ಒಂದು ಪಣವನ್ನು ಇಡಬೇಕು ನೀವೆಲ್ಲರೂ.
ಇನ್ನು ಈ ಸಂದರ್ಭದಲ್ಲಿ ಕೊಲ್ಯ ಗಿರಿಶೃಂಗದ ನಿವೃತ್ತ ಎಎಸ್ಐ ಶಂಕರ್ ಎಂ ಹಾಗೂ ಜಿಲ್ಲಾ ರಾಜ್ಯೋತ್ಸವ ಹಾಗೂ ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿ ಪುರಸ್ಕೃತ ದೂರದರ್ಶನ ಕಲಾವಿದ ನೃತ್ಯ ಶಿರೋಮಣಿ ವಿದ್ವಾನ್ ಶ್ರಾವಣ್ ಉಳ್ಳಾಲ್ ಅವರನ್ನ ಸನ್ಮಾನಿಸಲಾಯಿತು. ಬಿಲ್ಲವ ಸಂಘದ ಉಪಾಧ್ಯಕ್ಷ ಕುಸುಮಾಕರ್ ಕುಂಪಲ, ಸಾಂಸ್ಕೃತಿಕ ಸಂಚಾಲಕ ಲತೀಶ್ ಎಂ ಸಂಕೊಳಿಗೆ ನಿರೂಪಿಸಿದರು. ಟ್ರಸ್ಟ್ ಅಧ್ಯಕ್ಷ ವೇಣುಗೋಪಾಲ್ ಕೊಲ್ಯ ಸ್ವಾಗತಿಸಿದರು. ಸನ್ಮಾನ ಪತ್ರವನ್ನ ಯತೀಶ್ ಕೊಲ್ಯ, ಲತೀಶ್ ಪಾಪುದಡಿ ವಾಚಿಸಿದರು. ಸಾಂಸ್ಕೃತಿಕ ನಿರ್ದೇಶಕ ಜೀವನ್ ಕೊಲ್ಯ ಬಹುಮಾನ ವಿಜೇತರ ವಿವರವನ್ನ ನೀಡಿದರು. ಬಿಲ್ಲವ ಸಂಘದ ಕಾರ್ಯದರ್ಶಿ ಸುಂದರ್ ಸುವರ್ಣ ವಂದಿಸಿದ್ರು. ಇನ್ನು ಆಗಸ್ಟ್ ಏಳರಂದು ಮಂಗಳೂರಿನಿಂದ ತಿರುವನಂತಪುರಕ್ಕೆ ಧರ್ಮ ಸಂದೇಶ ಯಾತ್ರೆ. ಕೇರಳ ಹಾಗೂ ದಕ್ಷಿಣ ಕನ್ನಡದಲ್ಲಿ ಧರ್ಮದ ವಿಚಾರಗಳಿಗೆ ಚ್ಯುತಿಯುಂಟಾಗ್ತಾ ಇರುವ ಹಿನ್ನೆಲೆಯಲ್ಲಿ ನೂರಕ್ಕೂ ಅಧಿಕ ಸನ್ಯಾಸಿಗಳನ್ನ ಒಳಗೊಂಡ ಧರ್ಮ ಸಂದೇಶ ಯಾತ್ರೆ ಆಗಸ್ಟ್ ಏಳರಂದು ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ದೇವಸ್ಥಾನದಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ಚಾಲನೆ ಕೂಡ ದೊರೆಯಲಿದೆ. ನೂರಕ್ಕೂ ಮಿಕ್ಕಿದ ಕೇರಳದ ಸನ್ಯಾಸಿಗಳು ಯಾತ್ರೆಯಲ್ಲಿ ಭಾಗವಹಿಸಲಿದ್ದು, ತಿರುವನಂತಪುರದ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಸಮಾಪ್ತಿಗೊಳ್ಳಲಿದೆ. ಕೊಲ್ಯ ಶ್ರೀ ರಮಾನಂದ ಸ್ವಾಮಿಗಳ ಆದರ್ಶ ಸೇವೆಗಳಿಂದಾಗಿ ಕೊಲ್ಯದಲ್ಲಿ ಕ್ಷೇತ್ರ ನೆಲೆಯೂರಿತು. ಇದೀಗ ಅಜೀರ್ಣ ವ್ಯವಸ್ಥೆಯಲ್ಲಿರುವ ಕ್ಷೇತ್ರದ ಜೀರ್ಣೋದ್ಧಾರಕ್ಕೆ ಮುಂದಾಗಿದ್ದು, ಕೊಲ್ಯ ನಿವಾಸಿಗಳ ಬೆಂಬಲ ಅಗತ್ಯ ಬೇಕಾಗಿದೆ ಎಂದು ಮಧುಸೂದನ್ ಆಯರ್ ತಿಳಿಸಿದರು.
ಅಕ್ಟೋಬರ್ ಏಳನೇ ತಾರೀಕಿಗೆ ಮಂಗಳೂರಿಂದ ಒಂದು ಬೃಹತ್ ಧರ್ಮ ಸಂದೇಶ ಯಾತ್ರೆ ಹೊರಡಲಿಕ್ಕಿದೆ. ಯಾಕೆಳಿದರೆ ಅದು ಕೇರಳದ ಸ್ವಾಮೀಜಿಗಳೆಲ್ಲ ಸೇರಿಕೊಂಡು ಮಂಗಳೂರು ಕಾಸರಗೋಡಿನಿಂದ ತಿರುವನಂತಪುರಕ್ಕೆ ಇರುವಂಥ ಧರ್ಮ ಸಂದೇಶ ಯಾತ್ರೆ. ಅದರ ಉದ್ದೇಶ ಅಂತ ಹೇಳಿದರೆ ಹತ್ತಿರ ಕೇರಳದಲ್ಲಿ ಇರುವಂಥ ಕುಟುಂಬ ವ್ಯವಸ್ಥೆಗಳ ಅಧಪತನ, ಲಹು ಜಿಹಾದ್ ಅಥವಾ ಮತಾಂತರ, ಬೇರೆ ಬೇರೆ ನಮ್ಮ ಧರ್ಮದಿಂದ ಹೊರಗೆ ಹೋಗುವಂಥ ಈಗಿನ ಆಧುನಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಟ್ಟು ಸಮಾಜವು ಅಲ್ಲಿ ಅಧಪತನದ ಹತ್ರ ಸಾಗುವಂಥ ವಿಷಯ. ಅದೇ ರೀತಿ ಕೇರಳದ ಗಾಡಿ ಗಾಳಿ ಕೂಡ ನಮ್ಮ ದಕ್ಷಿಣ ಕನ್ನಡಕ್ಕೆ ಬಹಳಷ್ಟು ರೀತಿಯಲ್ಲಿ ನೀವು ಕಾಣ್ತಾ ಇರ್ಬೋದು. ಅಲ್ಲಿಂದ ಬರುವಂಥ ವಿದ್ಯಾರ್ಥಿಗಳು ಅವರ ಅವರ ವರ್ತನೆ, ಅವರ ರೀತಿ, ಅವರ ಜೀವನ ರೀತಿ ಹೇಗೆ ಅಂದರೆ ನಮ್ಮ ಇಲ್ಲಿಯ ಮಕ್ಕಳನ್ನು ಮತ್ತು ಕೇರಳದ ಮಕ್ಕಳನ್ನು ನಾವು ಹೋಲಿಸಿ ನೋಡಿದರೆ ಬಹಳ ಅವರು ಕೀಳು ಮಟ್ಟದಲ್ಲಿ ಇಲ್ಲಿ ಅವರ ಜೀವನ ರೀತಿ ನಡೆಸ್ತಾ ಇದೆ. ಹಾಗಿರುವಾಗ ಅಂತ ನಮ್ಮ ಸುತ್ತಮುತ್ತಲಿನ ಹಿತ್ತಲುಗಳು ಮಾತ್ರ ಶುದ್ಧವಾದರೆ ಮಾತ್ರ ನಮ್ಮ ಹಿತ್ತಲು ಕೂಡ ಅಲ್ಲಿ ನಮಗೆ ಒಳ್ಳೆ ರೀತಿಯಲ್ಲಿ ಮುಂದೆ ಹೋಗ್ಬೋದು. ಅದೇ ರೀತಿ ಈ ಕೇರಳದಲ್ಲಿ ಆರಂಭವಾಗುವಂಥ ಧರ್ಮ ಸಂದೇಶ ಯಾತ್ರೆಯನ್ನು ಎಲ್ಲಿಂದ ಆರಂಭ ಮಾಡಬೇಕು ಅಂತ ಹೇಳಿದರೆ ಅದನ್ನು ಶ್ರೀನಾರಾಯಣ ಗುರು ಅವರನ್ನು ಪ್ರತಿಷ್ಠಾಪನೆ ಮಾಡಿದಂಥ ಶ್ರೀ ಗೋಕರ್ಣನಾಥ ಕ್ಷೇತ್ರದಲ್ಲಿಂದಲೇ ಆರಂಭ ಆಗಬೇಕು ಎಂಬ ಒಂದು ಉದ್ದೇಶವಿರಿಸಿಕೊಂಡು ದಿನಾಂಕ ಏಳನೇ ತಾರೀಕಿಗೆ ಬೆಳಗ್ಗೆ ಹತ್ತು ಗಂಟೆಗೆ ಗೋಕರ್ಣನಾಥೇಶ್ವರ ಕ್ಷೇತ್ರದಲ್ಲಿ ದೀಪ ಬೆಳಗಿಸಿಕೊಂಡು ಆ ದೀಪವನ್ನು ಇಲ್ಲಿಂದ ಪದ್ಮನಾಭ ಕ್ಷೇತ್ರ ತಿರುವನಂತಪುರದವರೆಗೆ ಕೊಂಡೋಗುವಂಥ ಒಂದು ಯೋಜನೆ ಹಾಕಿದ್ದಾರೆ. ಹಾಗಿರುವಾಗ ನೀವು ತಿಳಿಬಹುದು ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಮಹತ್ವ ಎಷ್ಟಿದೆ. ಅವರನ್ನು ಇಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಿ ಶ್ರೀ ಗೋಕರ್ಣನಾಥೇಶ್ವರ ಕ್ಷೇತ್ರದಿಂದ ಅವರನ್ನು ಆ ದೀಪವನ್ನು ಕೊಂಡೋಗಬೇಕು ಅಂತ ಹೇಳಿದರೆ ಅದನ್ನು ಇಲ್ಲಿಯ ಸಮಾಜ ಪರಿವರ್ತನೆಯ ಒಂದು ನಾಂದಿ ಎಂಬ ಒಂದು ಉದ್ದೇಶದಲ್ಲಿ ಸುಮಾರು ನೂರಕ್ಕೂ ಮಿಕ್ಕಿ ಕೇರಳದ ಸನ್ಯಾಸಿಗಳು ಗೋಕರ್ಣನಾಥೇಶ್ವರ ಕ್ಷೇತ್ರದಲ್ಲಿ ಸೇರಿ ಈ ಸಂದೇಶ ಯಾತ್ರೆ ಇಲ್ಲಿಂದ ಹೊರಡಲಿಕ್ಕಿದೆ. ಹಾಗಿರುವಾಗ ಇಲ್ಲಿಯ ನಮ್ಮ ಕಾರ್ಯಕರ್ತರು ಮತ್ತು ಸಮಾಜ ಬಾಂಧವರು ಮತ್ತು ಸುತ್ತಮುತ್ತಲಿನ ಭಕ್ತರು ಎಲ್ಲರೂ ಸೇರಿಕೊಂಡು ಈ ಧರ್ಮ ಸಂದೇಶವನ್ನು ನಡೆಸಿಕೊಡ್ಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.